ಒಬ್ಬ ವ್ಯಕ್ತಿ ಸುಂದರ ಹುಡುಗಿಯನ್ನು ಮದುವೆಯಾದನು. ಅವನು ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದನು. ಒಂದು ದಿನ ಆಕೆಗೆ ಚರ್ಮದ ಕಾಯಿಲೆ ಕಾಣಿಸಿಕೊಂಡಿತು. ನಿಧಾನವಾಗಿ ತನ್ನ ಸೌಂದರ್ಯವನ್ನು ಕಳೆದುಕೊಳ್ಳತೊಡಗಿದಳು. ಒಂದು ದಿನ ಅವಳ ಪತಿ ಪ್ರವಾಸಕ್ಕೆ ಹೊರಟುಹೋದನು. ಹಿಂದಿರುಗುವಾಗ ಅಪಘಾತಕ್ಕೀಡಾಗಿ ದೃಷ್ಟಿ ಕಳೆದುಕೊಂಡರು. ಆದರೆ ಅವರ ದಾಂಪತ್ಯ ಜೀವನ ಎಂದಿನಂತೆ ಮುಂದುವರೆಯಿತು. ಆದರೆ ದಿನಗಳು ಕಳೆದಂತೆ ಅವಳು ತನ್ನ ಸೌಂದರ್ಯವನ್ನು ಕ್ರಮೇಣ ಕಳೆದುಕೊಂಡಳು. ಅಂಧ ಪತಿಗೆ ಇದು ತಿಳಿದಿರಲಿಲ್ಲ ಮತ್ತು ಅವರ ವೈವಾಹಿಕ ಜೀವನದಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಅವನು ಅವಳನ್ನು ಪ್ರೀತಿಸುವುದನ್ನು ಮುಂದುವರೆಸಿದನು ಮತ್ತು ಅವಳು ಅವನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಒಂದು ದಿನ ಅವಳು ಸತ್ತಳು. ಅವಳ ಸಾವು ಅವನಿಗೆ ಬಹಳ ದುಃಖ ತಂದಿತು. ಅವನು ಅವಳ ಎಲ್ಲ ಅಂತಿಮ ವಿಧಿಗಳನ್ನು ಮುಗಿಸಿ ಆ ಊರನ್ನು ಬಿಡಲು ಬಯಸಿದನು. ಹಿಂದಿನಿಂದ ಒಬ್ಬ ವ್ಯಕ್ತಿ ಕರೆದು ಹೇಳಿದರು, ಈಗ ನೀವು ಒಬ್ಬಂಟಿಯಾಗಿ ಹೇಗೆ ನಡೆಯಲು ಸಾಧ್ಯವಾಗುತ್ತದೆ? ಇಷ್ಟು ದಿನ ನಿನ್ನ ಹೆಂಡತಿ ನಿನಗೆ ಸಹಾಯ ಮಾಡುತ್ತಿದ್ದಳು. ಅವರು ಉತ್ತರಿಸಿದರು, ನಾನು ಕುರುಡನಲ್ಲ, ನಾನು ನಟಿಸುತ್ತಿದ್ದೇನೆ ಏಕೆಂದರೆ ಎಲ್ ತನ್ನ ಚರ್ಮದ ಸ್ಥಿತಿಯನ್ನು ಕಾಯಿಲೆಯಿಂದ ನೋಡಬಹುದೆಂದು ತಿಳಿದಿದ್ದರೆ, ಅದು ಅವಳ ಕಾಯಿಲೆಗಿಂತ ಹೆಚ್ಚು ನೋವುಂಟುಮಾಡುತ್ತದೆ. ನಾನು ಅವಳ ಸೌಂದರ್ಯಕ್ಕಾಗಿ ಮಾತ್ರ ಅವಳನ್ನು ಪ್ರೀತಿಸಲಿಲ್ಲ, ಆದರೆ ನಾನು ಅವಳ ಕಾಳಜಿ ಮತ್ತು ಪ್ರೀತಿಯ ಸ್ವಭಾವವನ್ನು ಪ್ರೀತಿಸುತ್ತಿದ್ದೆ. ಹಾಗಾಗಿ ನಾನು ಕುರುಡನಂತೆ ನಟಿಸಿದೆ. ನಾನು ಅವಳನ್ನು ಸಂತೋಷವಾಗಿರಿಸಲು ಮಾತ್ರ ಬಯಸಿದ್ದೆ. ಅಥವಾ ನಾನು ಕಥೆಯನ್ನು ಇಷ್ಟಪಡುತ್ತೇನೆ. ನೀವು ಯಾರನ್ನಾದರೂ ನಿಜವಾಗಿಯೂ ಪ್ರೀತಿಸಿದಾಗ ನಿಮ್ಮ ಪ್ರೀತಿಪಾತ್ರರನ್ನು ಸಂತೋಷವಾಗಿರಿಸಲು ನೀವು ಯಾವುದೇ ಹಂತಕ್ಕೆ ಹೋಗುತ್ತೀರಿ. ಮತ್ತು ಕೆಲವೊಮ್ಮೆ ನಾವು ಕುರುಡಾಗಿ ವರ್ತಿಸುವುದು ಮತ್ತು ಸಂತೋಷವಾಗಿರಲು ಪರಸ್ಪರ ನ್ಯೂನತೆಗಳನ್ನು ನಿರ್ಲಕ್ಷಿಸುವುದು ಒಳ್ಳೆಯದು. ಸೌಂದರ್ಯವು ಕಾಲಾನಂತರದಲ್ಲಿ ಮಸುಕಾಗುತ್ತದೆ, ಆದರೆ ಹೃದಯ ಮತ್ತು ಆತ್ಮ ಯಾವಾಗಲೂ ಒಂದೇ ಆಗಿರುತ್ತದೆ. ವ್ಯಕ್ತಿಯನ್ನು ಪ್ರೀತಿಸಿ, ಅವಳು ಒಳಗಿನಿಂದ ಬಂದವಳು, ಹೊರಗಿನಿಂದ ಅಲ್ಲ.